ನಮಸ್ಕಾರ ವೀಕ್ಷಕರೇ, News Prime twenty four into seven Kannada ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಅಲಾವುದ್ದೀನ್. ಬನ್ನಿ ನೋಡೋಣ ಇವತ್ತಿನ ಸುದ್ದಿ ಏನಿದೆ ಅಂತ.
ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳ ಉಪವಿಭಾಗದ ವ್ಯಾಪ್ತಿಯ ದಾಂಡೇಲಿ ತಾಲೂಕಿನ ಭರ್ಜೆ ಕ್ರಾಸ್ನಿಂದ ನೆರೆಯ ಖಾನಾಪುರ ತಾಲೂಕು ಗಡಿಗೆ ಸಂಪರ್ಕ ಮಾಡುವ ಲೋಕೋಪಯೋಗಿ ಇಲಾಖೆ ರಸ್ತೆ ತುಂಬಾನೇ ಹದಗೆಟ್ಟಿದ್ದು, ದಿನನಿತ್ಯ ಸಾಕಷ್ಟು ಅಪಘಾತಗಳು ಸಹ ಸಂಭವಿಸ್ತಾ ಇದೆ. ಆದರೆ ಇದಕ್ಕೆ ಗಾಯದ ಮೇಲೆ ಬರೆ ಎಳೆದಂತೆ ಟೆಲಿಕಾಂ ಕಂಪನಿಗಳು ಕೇಬಲ್ ಅಳವಡಿಸುವ ಕಾಮಗಾರಿಯಲ್ಲಿ ಲೋಕೋಪಯೋಗಿ ಇಲಾಖೆ ರಸ್ತೆಯನ್ನ ಇನ್ನಷ್ಟು ಹದಗೆಡಿಸಿ ಕಾಮಗಾರಿ ನಿರ್ವಹಣೆ ಮಾಡ್ತಾ ಇರೋದು ನೋಡಿದ್ರೆ ನಿಜವಾಗ್ಲೂ ಈ ರಸ್ತೆಯನ್ನೇ ಈ ಕಾಮಗಾರಿಯೇ ನುಂಗಿ ಹಾಕಿ ಬಿಡ್ತೇನೋ ಅನ್ನಿಸ್ತಾ ಇದೆ. ಇನ್ನು ರಸ್ತೆಯ ಅಳತೆಯನ್ನ ನೋಡದೆ ರಸ್ತೆಯ ಅಂಚಿನಲ್ಲೇ ಕೊರೆದು ಕೇಬಲ್ ಅಳವಡಿಸಿ ರಸ್ತೆಯನ್ನ ಕೆಡಿಸಿರೋದು ನೋಡಿದ್ರೆ ಇದಕ್ಕೆ ಹಳಿಯಾಳ ಲೋಕೋಪಯೋಗಿ ಇಲಾಖೆ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ಕಟ್ಟಿಮನಿ ಅವರು ಕೂಡ ಇವರ ಆಮಿಷಕ್ಕೆ ಒಳಗಾದ್ರೇನು ಎಂಬ ಸಂಶಯಕ್ಕೆ ಎಡೆ ಮಾಡಿಕೊಟ್ಟಿದೆ. ಇನ್ನು ಇದಕ್ಕೆ ಇಂಬು ನೀಡುವಂತೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜ್ ಅವರು ಶಿರಸಿಯಲ್ಲಿರುವಂತಹ ಲೋಕೋಪಯೋಗಿ ಇಲಾಖೆ ಕಾರ್ಯನಿರ್ವಾಹಕ ಅಭಿಯಂತರರ ಅಭಿಪ್ರಾಯ ಸಂಗ್ರಹ ಮಾಡಿದಾಗ ಅವರು ಹೇಳೋ ಅಭಿಪ್ರಾಯಕ್ಕೂ ಹಳಿಯಾಳ ಎಇಇ ಕಟ್ಟಿಮನಿ ಬಾಯಿ ಬಡಿಯೋದಕ್ಕೂ ಒಂದಕ್ಕೂ ಸಾಮ್ಯತೆ ಇಲ್ಲವಂತಾಗಿದೆ. ಇನ್ನು ಮಾಹಿತಿ ಹಕ್ಕು ನಿಯಮದ ಅಡಿ ಈ ಬಗ್ಗೆ ಮಾಹಿತಿ ಕೇಳಿದ್ರೆ ಅವರು ಕೊಟ್ಟಿರೋ ಮಾಹಿತಿಗೂ ಅಲ್ಲಿ ನಡೆದಿರೋ ಕೆಲಸಕ್ಕೂ ಒಂದಕ್ಕೊಂದು ಸಂಬಂಧವೇ ಇಲ್ಲ. ಇನ್ನು ಕಾಮಗಾರಿ ಹೆಸರಲ್ಲಿ ರಸ್ತೆಯನ್ನು ಸಂಪೂರ್ಣವಾಗಿ ಹಾಳು ಮಾಡಿ ಟೆಲಿಕಾಂ ಕಂಪನಿಗಳು ಸೈಲೆಂಟ್ ಆದ್ರೆ ಹಳಿಯಾಳ ಉಪವಿಭಾಗದ ಲೋಕೋಪಯೋಗಿ ಎಇಇ ಕಟ್ಟಿಮನಿ ಅವರು ಮಾತ್ರ ತಮ್ಮದೇನು ತಪ್ಪಿಲ್ಲದಂತೆ ವರ್ತನೆ ಮಾಡ್ತಾ ಇದ್ದಾರೆ. ಇದರಿಂದ ದಿನನಿತ್ಯ ಈ ರಸ್ತೆಯಲ್ಲಿ ಸಂಚಾರ ಮಾಡುವ ಪ್ರಯಾಣಿಕರು ಹಾಗೂ ವಾಹನಗಳ ಪರಿಸ್ಥಿತಿಯಂತೂ ಹೇಳುತ್ತಿರದಾಗಿದೆ. ಆದ್ದರಿಂದ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜ ಭೇಟಿ ಕೊಟ್ಟು ಸಮಗ್ರವಾಗಿ ವರದಿ ತಯಾರಿಸಿ ಈ ಬಗ್ಗೆ ಬೆಂಗಳೂರಿನ ಲೋಕೋಪಯೋಗಿ ಇಲಾಖೆ ಸರ್ಕಾರಿ ಕಾರ್ಯದರ್ಶಿಗೆ ದೂರು ಕೊಡಲು ಸಜ್ಜಾಗಿದ್ದಾರೆ. ಇನ್ನಾದರೂ ರಸ್ತೆ ದುರಸ್ತಿ ಕಾರ್ಯ ಕಾಯಕಲ್ಪ ಸಿಕ್ಕು ಈ ಟೆಲಿಕಾಂ ಕಂಪನಿಗಳಿಂದ ದಂಡ ವಸೂಲಿ ಮಾಡ್ತಾರಾ ಕಾದು ನೋಡಬೇಕಾಗಿದೆ.
ವೀಕ್ಷಕರೇ, ಈಗ ನಾನು ನೇರವಾಗಿ ತೋರಿಸ್ತಾ ಇದ್ದೀನಿ. ಇದು ತಾವರ್ಗಟ್ಟಿಯಿಂದ ಏನು ಬರ್ಚಿ ಕ್ರಾಸ್ ಮಾರ್ಗ ಹೋಗಿ ಬರ್ತಕ್ಕಂಥ ರಸ್ತೆ. ಈ ಲೋಕೋಪಯೋಗಿ ರಸ್ತೆಯಲ್ಲಿ ಆ, ಸಾಕಷ್ಟು ಒಂದು ರೀತಿ ಆ, ಒಂದು ಕೇಬಲ್ ಕಾಮಗಾರಿ ಹೆಸರಲ್ಲಿ ಒಂದು ರೀತಿ ಲೋಕೋಪಯೋಗಿ ರಸ್ತೆನ ಸಾಕಷ್ಟು ಆ, ಒಂದು ರೀತಿ ದುರಸ್ತಿ ಮಾಡಿರ್ತಕ್ಕಂಥದ್ದು, ಆ ರಸ್ತೆಯಲ್ಲೇ ಒಂದು ರೀತಿ ಕಾಮಗಾರಿ ನಡೆಸಿರ್ತಕ್ಕಂಥದ್ದು ಎಲ್ಲೋ ಒಂದು ಕಡೆ ಆ, ಒಂದು ರೀತಿ ನಿಯಮಗಳಿಗೆ ಅಡ್ಡಿಯಾಗಿದೆ. ಆದಾಗ್ಯೂ ಸಹ ಪಿ ಡಬ್ಲ್ಯೂ ಡಿ ಇಲಾಖೆ ಅಭಿಯಂತರು ಯಾಕೆ ಮೌನ ಆಗಿದ್ದಾರೋ ಗೊತ್ತಿಲ್ಲ. ಆ ಕೇಬಲ್ ಕಾಮಗಾರಿ ಗುತ್ತಿಗೆದಾರರಿಗೆ ದಯವಿಟ್ಟು ಕೂಡಲೇ ಕ್ರಮ ಕೈಗೊಳ್ಳಬೇಕು. ಮತ್ತೆ ವಿಶೇಷವಾಗಿ ಮೊದಲೇ ಕೆಟ್ಟಿದೆ ರಸ್ತೆ ಇದು ತವರ್ಗಟ್ಟಿವರೆಗೂ. ಆದಾಗ್ಯೂ ಸಹ ಪಿ ಡಬ್ಲ್ಯೂ ಡಿ ಇಲಾಖೆ ಅಧಿಕಾರಿಗಳೆಲ್ಲ ದುರಸ್ತಿನೂ ಮಾಡಿಲ್ಲ. ಆ ಕೇಬಲ್ ಕಾಮಗಾರಿ ಹೆಸರಲ್ಲಿ ರಸ್ತೆನೂ ಸಹ ಹದಗೆಡಿಸಿದ್ದಾರೆ. ಹಾಗಾಗಿ ಕೂಡಲೇ ಕ್ರಮ ಕೈಗೊಳ್ಳಬೇಕು ಅಂತದ್ದು ನನ್ನ ಅಭಿಪ್ರಾಯ. ನಮಸ್ಕಾರ, thank you.
ಒಂದು ಕ- ಆ, ವಿಭಾಗದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸಾಕಷ್ಟು ರಸ್ತೆಗಳಿಗೆ ಒಂದ್ ರೀತಿ
Pwd ರಸ್ತೆನ ಒಂದ್ ರೀತಿ ಟೆಲಿಕಾಂ ಆ, ಗುತ್ತಿಗೆದಾರರು ವಿಶೇಷವಾಗಿ ಕೇಬಲ್ ಅಳವಡಿಕೆ ನೆಪದಲ್ಲಿ ಸಾಕಷ್ಟು ರಸ್ತೆಗಳನ್ನ ಒಂದ್ ರೀತಿ ಹದಗೆಡಿಸ್ತಾ ಇರ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಈ ಬಗ್ಗೆ ಸ್ವತಃ ಕಾರ್ಯನಿರ್ವಾಹಕ ಅಭಿಯಂತರಾಗಿರ್ತಕ್ಕಂಥ ಶ್ರೀ ಆ, ಕುರಂಕರ್ ಸಾಹೇಬ್ರು ಸಿಕ್ಕಿದ್ದಾರೆ. ಈ ಬಗ್ಗೆ ಏನ್ ಹೇಳ್ತಾರೆ ಬಗ್ಗೆ ಕೇಳೋಣ. ಸರ್, ಆ, ವಿಶೇಷವಾಗಿ ಮೊದಲೇ ರಸ್ತೆಗಳು ಸರಿ ಇಲ್ಲ ಸರ್, ಅರಣ್ಯ ಪ್ರದೇಶಗಳಲ್ಲಿ ಪಿಡಬ್ಲ್ಯೂ ಡಿ ರಸ್ತೆಗಳು ವಿಶೇಷವಾಗಿ ಇಂತಹ ಸಂದರ್ಭದಲ್ಲಿ ಕೇಬಲ್ ಕಾಮಗಾರಿ ಹೆಸರಲ್ಲಿ ರಸ್ತೆ ಹದಗೆಡ್ತಾ ಇದ್ದಾವೆ ಸರ್.
ಆ, ಇದೆಲ್ಲ ನೋಡಿನೇ ಸರ್ಕಾರ ಇತ್ತೀಚೆಗೆ ದಿನಾಂಕ ಆರು ಏಳು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಎಲ್ಲ ಕೇಬಲ್ ಕಾಮಗಾರಿಗಳಿಗೆ ಕೊಡುವ ಪರ್ಮಿಷನ್ಗಳನ್ನು ತಡೆಯಲಿಕ್ಕೆ ಹೇಳಿದ್ದಾರೆ. ಇನ್ನು ಮುಂದೆ ಯಾವುದು ಕೊಡಬಾರದು, ಯಾಕಂದ್ರೆ ಹೊಸ ರೂಪುರೇಷೆ ಮಾಡಿದ ಕೂಡಲೇ ನಾವು ಕೊಡಬೇಕಂತ ಹೇಳಿ ಮಾಡಿದ್ದಾರೆ. ಹೀಗಾಗಿ ನಾವು ಇನ್ನು ಮುಂದೆ ಯಾವುದೇ ಪರ್ಮಿಷನ್ಗಳನ್ನು ಕೊಡ್ತಾ ಇಲ್ಲ. ಅವೆಲ್ಲ ಹಿಂದೆ ಏನು ಪರ್ಮಿಷನ್ ಕೊಟ್ಟಿದ್ದ ಕಾಮಗಾರಿಗಳು ಕೆಲವೊಂದು ಚಾಲು ಇರ್ಬೋದು, ಅದನ್ನು ಸಹ ನಾವು ನಿಲ್ಲಿಸಲಿಕ್ಕೆ ಕ್ರಮ ಕೈಗೊಂಡಿದ್ದೇವೆ. ಇದ್ರ ಬಗ್ಗೆ ಎಲ್ಲ ಆ, ಶಾಸಕರ ಮಟ್ಟದಲ್ಲಿ ನಮ್ಮ ಎ ಡಬ್ಲ್ಯೂಗಳು ಆಗಲೇ ಸುಮಾರಷ್ಟು ತಮ್ಮ ಅಹ- ಅಹ- ಅಹವಾಲುಗಳನ್ನು ಹೇಳ್ಕೊಂಡಿದ್ದಾರೆ. ಯಾಕಂದ್ರೆ ರಸ್ತೆ ಕೆಟ್ಟಾಗ ಪೀಡ್ಬಿಡಿ ಕೇಳ್ತಾರೆ ಹೊರತು ಯಾಕೆ ಹಾಳಾಯಿತು ಅಂತ ರೀಸನ್ ಗೊತ್ತಿರೋದಿಲ್ಲ. ಹೀಗಾಗಿ ಈಗ ಟೈಮ್ ಬಂದಿದೆ, ರೋಡ್ ಹಾಳಾಗ್ಲಿಕ್ಕೆ ಕಾರಣಗಳು ಏನಿದಾವೆ ಅಂತ. ಹಾಗಾಗಿ ಸರ್ಕಾರದ ಇದೊಂದು ನಿರ್ಧಾರದಿಂದ ನಮಗೆ ತುಂಬಾ ಅನುಕೂಲ ಆಗಿದೆ. ಹೊಸ ರೂಪುರೇಷೆ ಆಗುವವರೆಗೆ ನಾವು ಯಾವುದೇ ಕೇಬಲ್ ಹಾಕ್ಲಿಕ್ಕೆ ಪರ್ಮಿಷನ್ ಕೊಡ್ತಾ ಇಲ್ಲ.
ಸರ್, ಈಗ ಮೊನ್ನೆ ತಾನೇ ವಿಶೇಷವಾಗಿ ರಸ್ತೆ ಕಾಮಗಾರಿ ಮಾಡ್ತಾವ್ರೆ. ಆ, ರಸ್ತೆ ಕಾಮಗಾರಿ ವಿಶೇಷವಾಗಿ ರಸ್ತೆ ಅಕ್ಕ ಪ- ಒಂದ್ ರೀತಿ ರಸ್ತೆ ಬದಿಲಿ ರಸ್ತೆನೂ ಸಹ ಅಡ್ಡು ಬಿಟ್ಟಿದ್ದಾರೆ. ಅಡ್ಡಿ ವಿಶೇಷವಾಗಿ ಕೇಬ ಕಾಮಗಾರಿ ಸಾಕಷ್ಟು ಸ್ಟಾರ್ಟ್ ಸ್ಟಾರ್ಟ್ ಇದೆ. ಇನ್ನ ಆರು ಏಳನೇ ತಾರೀಕು ಆರು ಆರನೇ ತಿಂಗಳು ಒಂದ್ ರೀತಿ ಏಳನೇ ಇದ ಇದಾದ್ರೂ ಸಹ ಇನ್ನ ನಾಲ್ಕು ತಿಂಗಳು ಇದಾದ್ರೂ ಸಹ ಇನ್ನ ಕಾಮಗಾರಿ ಸ್ಟಾರ್ಟ್ ಇದಾವಲ್ಲ ಸರ್.
ನೋಡ್ಬೇಕು, ನಮ್ಮಲ್ಲಿ ಪಿ ಡಬ್ಲ್ಯೂ ಡಿ ವ್ಯಾಪ್ತಿಯ ರೋಡಲ್ಲಿ ಈಗ ಇದು ಆ ಕೇಬಲ್ ಅನ್ನೋದ್ಕಿಂತ K B J N L pipe line ಮತ್ತು ಯು ಜಿ ಡಿ ಲೈನ್ ಮಾತ್ರ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ದಾಂಡೇಲಿ ಭಾಗದಲ್ಲಿ. ಅದು ಬಿಟ್ಟರೆ ಕೇಬಲ್ ಅಳವಡಿಸೋ ಕಾಮಗಾರಿಗಳು ಹೆಚ್ಚಾಗಿ ಯಾವ್ದು ನಡೀತಾ ಇಲ್ಲ. ಹಂಗೇನ್ರ ಇದ್ರೆ ನಾವು ನೋಡ್ಕೊಂಡು ಅದನ್ನ ತಡೆಯಲಿಕ್ಕೆ ಕ್ರಮ ಕೈಗೊಳ್ತೀವಿ.
ಒಟ್ಟಾರೆ ಆ, ವಿಭಾಗದ ವ್ಯಾಪ್ತಿಯ ಎಲ್ಲ ಎಡಬಲಿಗಳಿಗೆ ಏನು ಇದು ವರದಿ ಅಂತೂ ನಿಮ್ ಗಮನಕ್ಕೆ ತಗೊಂಡಿದ್ವಿ. ಅನಂತರ ಏನ್ ನಿರ್ದೇಶನ ಕೊಡ್ಲಿಕ್ಕೆ ಇಷ್ಟಪಡ್ತೀವಿ?
ಎಸ್, ನಿರ್ದೇಶನ ಆಲ್ರೆಡಿ ಕೊಟ್ಟಿದ್ದೀವಿ.
ಹಾ ಸರ್.
ಮೇಲಿಂದ ಮೇಲೆ ನಾವು ಹೋದಾಗೂ ಅದನ್ನ ಮಾನಿಟರ್ ಮಾಡ್ತಾನೆ ಇರ್ತೀವಿ. ಮತ್ತೊಂದ್ಸಲ ನಾವು ನಿರ್ದೇಶನ ಕೊಡ್ಲಿಕ್ಕೆ ಆಕ್ಷನ್ ತಗೊಳ್ತೀವಿ.
Audio Jungle. Audio Jungle.